ನಾನು ಗಬ್ಬೆದ್ದು ಹೋಗಿದೆ ಆ ಪಕ್ಷ ಈ ಪಕ್ಷ ಅಲ್ಲ ಕಾಂಗ್ರೆಸ್ ಹಾಗೆ ಇದೆ ಬಿ ಜೆ ಹಾಗೆ ಇದೆ ಜೆ ಡಿ ಎಸ್ಗೂ ಹಾಗೆ ಇದೆ ನಾನೊಂದು ಪೊಲಿಟಿಕಲ್ ಪಾರ್ಟಿ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋದಕ್ಕೆ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಒಂದು ರೀತಿ ನಾಚಿಕೆ ಪಟ್ಕೋಬೇಕು ಆ ರೀತಿ ಇದ್ದಾವೆ ಯಾಕೆ ಕೇಂದ್ರದ ನಾಯಕರುಗಳೇನಾದ್ರು ಇದ್ದಾರೋ ಇಲ್ಲೋ ಈ ಪಕ್ಷದ ಪರಿಸ್ಥಿತಿ ಹಿಂಗೆ ಆಗ್ಲಿ ಅನ್ನೋದು ಅವರು ನನಗಂತೂ ಅರ್ಥ ಆಗ್ತಾ ಇಲ್ಲ ಎಲ್ಲ ಕಡೆನೂ ಗುಂಪುಗಾರಿಕೆ ಎಲ್ಲ ಪಕ್ಷದಲ್ಲೂ ಗುಂಪುಗಾರಿಕೆ ನಾನಂತೂ ಭಾರತೀಯ ಜನತಾ ಪಾರ್ಟಿನಲ್ಲಿ ಇಡೀ ಜೀವನ ಕಳೆದಿದ್ದೀನಿ ಈ ಪಕ್ಷದ ಈ ಸ್ಥಿತಿ ನೋಡಿ ನಂಗೆ ತುಂಬ ದುಃಖ ಆಗಿದೆ ಅನೇಕ ಹಿರಿಯರು ಕಟ್ಟದಂಥ ಪಾರ್ಟಿ ಡಾಕ್ಟರ್ ಪ್ರಸಾದ್ ಮುಖರ್ಜಿ ಅವರು ಬಲಿದಾನನೆ ಮಾಡೋದು ಪಂಡಿತ್ ದೀನ್ದಯಾಳ್ ದಯಾಳು ಜೀವನದ ತ್ಯಾಗ ಮಾಡೋದು ಈ ರೀತಿ ಸಾವಿರಾರು ಜನ ಈ ಪಕ್ಷವನ್ನು ಕಟ್ಟೋದಕ್ಕೋಸ್ಕರ ತಪಸ್ ಮಾಡ್ಕಟ್ಟರಂತ ಪಾರ್ಟಿ ಇವತ್ತೇನ್ ಇವತ್ತೇನು ಪರಿಸ್ಥಿತಿ ಇದೆ ಈ ಪಕ್ಷಕ್ಕೆ ಸಿದ್ಧಾಂತವೇ ಇಲ್ಲ ಹಿಂದುತ್ವ ಅಂತ ಹೋಗ್ತಿದ್ವಿ ಎಲ್ಲ ಕಡೆ ಜಾತಿ ಅದೇ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಸಾಮೂಹಿಕ ನೇತೃತ್ವದಲ್ಲಿ ಈ ಪಕ್ಷವನ್ನು ನಡೆಸ್ತಿದ್ವಿ ಸಾಮೂಹಿಕ ನೇತೃತ್ವ ಅನ್ನೋ ಪ್ರಶ್ನೆ ಇಲ್ಲೇ ಇಲ್ಲ ಈಗ ಒಂದು ಕುಟುಂಬದ ಕೈಯಲ್ಲಿ ಈ ಪಕ್ಷ ಸಿಕ್ಕಿದೆ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಬಿಜೆಪಿ ಕಾಂಗ್ರೆಸ್ ಹೊಂದಾಣಿಕೆ ಅನ್ನೋದನ್ನ ಡಿ ಕೆ ಶಿವಕುಮಾರೇ ಸ್ಪಷ್ಟವಾಗಿ ಹೇಳಿದರು ನಮ್ಮ ಭಿಕ್ಷೆಯಲ್ಲಿ ಈ ಚುನಾವಣೆ ಗೆದ್ದಿದೆ ಅಂತ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇರ್ವ ಹೇಳ್ತಾರೆ ಇನ್ನೊಂದು ಕಡೆ ವಿಜೇಂದ್ರ ಹೇಳ್ತಾರೆ ನಾನೇನಾದರೂ ಕೂಡ ವರ್ಣದ ಸ್ಪರ್ಧೆ ಮಾಡಿದ್ದಿದ್ರೆ ಸಿದ್ದರಾಮಯ್ಯ ಕಥೆ ಏನಿತ್ತು ಇಷ್ಟು ನೇರ ಹೊಂದಾಣಿಕೆ ಇದು ಭಾರತೀಯ ಜನತಾ ಪಾರ್ಟಿಯ ಪಕ್ಷವನ್ನು ಕಟ್ಟಿದಂಥ ಎಲ್ಲ ಜಿಲ್ಲೆಯ ರಾಜ್ಯದ ಹಿರಿಯ ಕಾರ್ಯಕರ್ತರು ನೋವಾಗಿ ಎಲ್ಲರೂ ಪಕ್ಕದಲ್ಲಿ ಕೂತಿದ್ದಾರೆ ಏನು ಮಾಡಬೇಕು ದೊಡ್ಡ ಇಲ್ಲ ಸರಿ ಹೋಗುತ್ತೆ ಈ ನಂಬಿಕೆ ಎಲ್ಲರಿಗೂ ಇದೆ ಕಾಂಗ್ರೆಸ್ಸು ಒಂದು ಕಡೆ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತನ್ನು ಹೇಳ್ತಾರೆ ಮತ್ತೊಂದು ಕಡೆ ಪಾರ್ಟಿಗಳು ಮಾಡ್ತಿದ್ದಾರೆ ಹಿಂದುಳಿದವರು ದಲಿತರು ಸಭೆ ಮತ್ತೊಂದು ಕಡೆ ನನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಅಂತ ಹೇಳಬೇಡಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇದೆ ಊಟಕ್ಕೆ ಸೇರ್ತಾರೆ ಎಲ್ಲರೂ ಕೂಡ ನಾನು ಮುಖ್ಯಮಂತ್ರಿ ಆಗೋಕ್ಕೆ ನನಗೇನು ಕಡಿಮೆ ಇದೆ ಅನ್ನೋಂಥ ಮಾತುಗಳು ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ಬಾಯಿ ಮುಷ್ ಇರಬೇಕು ಅಂತ ಹೇಳ್ತಾರೆ ಅವ್ರ ಮಾತು ಎಲ್ಲೂ ಬೆಲೆ ಇಲ್ಲ ಅವ್ರ ಮಾತು ಬೆಲೆ ಇಲ್ಲ ಅನ್ನೋದಕ್ಕಿಂತ ನನಗೆ ತುಂಬ ರಾಜಕಾರಣಕ್ಕಿಂತ ತುಂಬ ನೋವಾಗಿದ್ದು ಅಂದರೆ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳವನ್ನು ಟೀಕೆ ಮಾಡಿದ್ರು ಈ ದೇಶದ ಮತ್ತು ವಿದೇಶದ ಹಿಂದೂಗಳು ತ್ರಿವೇಣಿ ಸಂಗಮದಲ್ಲಿ ನೂರ ನಲವತ್ನಾಲ್ಕು ವರ್ಷದ ನಂತರ ಬಂದಿರೋಂಥ ಕುಂಭಮೇಳಕ್ಕೆ ನಾವೆಲ್ಲ ಹೋಗಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕು ಅದು ಸ್ನಾನ ಮಾಡಿ ಅಂತ ಈಗಾಗಲೇ ನಲವತ್ತು ಕೋಟಿ ಜನಕ್ಕೂ ಹೆಚ್ಚಿಗೆ ಬರ್ತಾ ಇದ್ದಾರೆ ಅನ್ನೋಂಥ ಸುದ್ದಿ ಇದೆ ಅಂದರೆ ಕರ್ನಾಟಕ ಈ ದೇಶದ ಪಾಪ್ಯುಲೇಷನ್ನಲ್ಲಿ ಒನ್ ಥರ್ಡ್ಗಿಂತ ಜಾಸ್ತಿ ಖರ್ಗೆ ಹೇಳ್ತಾರೆ ಕುಂಬೆ ಹೋಗಿ ನೀವು ಸ್ನಾನ ಮಾಡಿದ್ರೆ ಬಡವ ಹೊಟ್ಟೆ ತುಂಬತ್ತಾ ಯಾಕೆ ಹಿಂದೂಗಳನ್ನು ನೋಯಿಸ್ ನೋಯಿಸ್ತೀರಿ ಮನೆ ಖರ್ಗೆ ಅವರೇ ನೀವು ಹಿರಿಯ ರಾಜಕಾರಣಿ ಮುತ್ಸಿದ್ಧ ರಾಜಕಾರಣಿ ನಿಮ್ಮಂಥವ್ರಿಗೆ ನಾ ಟೀಕೆ ಮಾಡಬೇಕು ಅಂತ ನನಗೆ ಅನ್ಸಲ್ಲ ಆದರೆ ಬೇರೆಯವರು ಬಾಯಿ ಇರ್ರಿ ನೀವು ಕಾಂಗ್ರೆಸ್ನವ್ರು ಹೇಳ್ತೀರಲ್ಲ ದಯವಿಟ್ಟು ನೀವು ಬಾಯಿ ಬಿಚ್ಚಿಕೊಂಡಿದ್ರಿ ಹಿಂದೂ ಸಮಾಜವನ್ನು ಕೆಣಕಬೇಡಿ ಇಲ್ಲಿ ಬರೀ ಬಿಜೆಪಿ ಗೊತ್ತಿಲ್ಲ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಹಿಂದೂ ಕ್ಯಾಪ್ ಹಾಕೊಂಡ್ರು ನಾನು ಕುಂಭಮೇಳಕ್ಕೆ ನಮ್ಮ ಸಂಸಾರ ಸಮೇತ ನಾನು ಹೋಗ್ತೀನಿ ಸಭಾಧ್ಯಕ್ಷರು ಎಷ್ಟಿ ಖಾದಿರು ಹೋಗುತ್ತಿದೆ ಯು ಟಿ ಕಾಜರ್ ಅವರು ಹಂಗಾರೆ ಅವರೆಲ್ಲ ಬಡವರು ಹೊಟ್ಟೆ ಮೇಲೆ ಹೊಡೆಯೋದಕ್ಕೋಸ್ಕರ ಹೋಗಿದಾರಾ ನಿಮ್ಮ ಅವರ ವಿಚಾರ ವ್ಯತ್ಯಾಸ ಇದ್ರೆ ಹಂಗಾರೆ ಡಿ ಕೆ ಶಿವಕುಮಾರ್ನ ಖಾದರ್ ಅವ್ರನ್ನ ಪಕ್ಷದಿಂದ ಕಿತ್ತಾಕಿ ಇನ್ನು ಯಾರ್ಯಾರು ಕುಂಭಮೇಳಕ್ಕೆ ಕಾಂಗ್ರೆಸ್ ಹೋಗಿದ್ದಾರೆ ಅವರೆಲ್ಲ ಕಿತ್ತಾಕಿ ಯಾರು ಕಾಂಗ್ರೆಸ್ನವರು ಕುಂಭಮೇಳಕ್ಕೆ ಹೋಗಬೇಡಿ ಹೋಗ್ಬೇಡಿ ಬಡವರು ಹೊಟ್ಟೆ ಮೇಲೆ ಹೊಡಿಬೇಡಿ ಸೂಚನೆ ಕೊಡಿ ಬರೋದಿಲ್ಲ ಹಿಂಗೆ ನೀವು ಮುಂದುವರಿಸಿ ಬಹಳ ಕಷ್ಟ ಇದೆ ಯಾಕೆಂದ್ರೆ ಹಿಂದೂ ಸಮಾಜವನ್ನ ಬಹಳ ಕೆಟ್ಟದ ನಡೆಸ್ಕೋತಾ ಇದೆ ಮೂರ್ ಮೂರು ಕಡೆ ಹಸು ಕೆಚ್ಚಲು ಕಟ್ಟಿದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಲಿಲ್ಲ ಹಸು ಬಾಲ ಕಟ್ ಮಾಡಿದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಲಿಲ್ಲ ಗರ್ಭದ ಹಸು ಮಾಂಸವನ್ನು ಮಾರಾಟ ಮಾಡ್ತಾರೆ ಯಾರು ಮಾತಾಡಲಿಲ್ಲ ಅದೇ ಹಿಂದೂ ಸಮಾಜ ಸುಮ್ಮನೆ ಕೂತ್ಕೊಳ್ಳಲ್ಲ ಈ ರೀತಿ ಹಸುಗಳನ್ನ ಗೆಚಲು ಕಡಿಯೋದು ಗರ್ಭ ಹಸು ಕಟ್ ಮಾಡೋದು ಬಾಲ ಕಟ್ ಮಾಡೋದು ನಡೆದರೆ ಹಿಂದೂ ಸಮಾಜದ ಯುವಕರನ್ನೇ ಯಾರಿದ್ ಕಟ್ ಮಾಡ್ತಾರೋ ಅವ್ರು ಕೈಕಾಲು ಕಟ್ ಮಾಡ್ತಾರೆ ಅಂತ ದಿನ ಖಂಡಿತ ಬರುತ್ತೆ ಈ ಎಚ್ಚರಿಕೆ ನಾನು ಕೊಡಕ್ಕೆ ಇಷ್ಟಪಡ್ತೇನೆ ನಮ್ಮ ತಾಳ್ಮೆಯನ್ನು ದುರುಪಯೋಗ ಮಾಡ್ಕೋಬೇಡಿ ದೌರ್ಬಲ್ಯ ಅಂತಲೂ ಭಾವಿಸ್ಬೇಡಿ ಹಿಂದೂ ಸಮಾಜ ಜಾಗೃತಿ ಆಗೇ ಆಗತ್ತೆ ಈ ಬ್ರಿಗೇಡಿನ ಕೆಲಸನೂ ಕೂಡ ಈ ಹಿಂದೂ ಸಮಾಜವನ್ನು ಜಾಗೃತಿ ಮಾಡೋದು ನಮ್ಮ ಕೆಲಸ ಆ ದಿಕ್ಕಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಈ ಕಡೆ ಬಾಯಿ ಮುಚ್ಕೊಂಡ್ರಿಂತ ಮನೆ ಖರ್ಗೆ ಅವರೇ ಕಾಂಗ್ರೆಸ್ನವ್ರಿಗೆ ಹೇಳ್ತೀನಿ ನಾನು ನಿಮ್ಗೆ ಹೇಳ್ತೀನಿ ಹಿಂದೂ ಸಮಾಜದ ಸುದ್ದಿ ಬರ್ಬೇಡಿ ನೀವು ಬಾಯಿ ಮುಚ್ಕೊಂಡಿರಿ ಹಿರಿಯರು ನನ್ನ ಇಲ್ಲದೆ ಈ ಪಂಜಾಬ್ ಅವರು ಹಿಂದೂ ಸಮಾಜಕ್ಕೋಸ್ಕರ ಬಿಜೆಪಿ ಅಧ್ಯಕ್ಷ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಯೋಲ್ಲ ಆದರೆ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಈ ಚುನಾವಣೆ ನಡೆಯುತ್ತೆ ಬೂತ್ ಮಟ್ಟದ ಕಮಿಟಿಗಳಾಗತ್ತೆ ಶಕ್ತಿ ಕೇಂದ್ರದ ಮಟ್ಟದಲ್ಲಿ ಚುನಾವಣೆ ಆಗತ್ತೆ ತಾಲೂಕು ಮಂಡಲ ಸಮಿತಿ ಚುನಾವಣೆಗಳಾಗತ್ತೆ ಜಿಲ್ಲಾ ಸಮಿತಿ ಚುನಾವಣೆ ಆಗುತ್ತೆ ರಾಜ್ಯ ಸಮಿತಿ ಚುನಾವಣೆ ಆಗುತ್ತೆ ರಾಷ್ಟ್ರೀಯ ಅಧ್ಯಕ್ಷ ಚುನಾವಣೆ ಆಗುತ್ತೆ ಚುನಾವಣೆ ಆಗಬೇಕು ಅಂತ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಕೇಳೋದು ಕಾರ್ಯಕರ್ತರು ತಪ್ಪಲ್ಲ ಒಟ್ಟಿಗೆ ಕೂರಿಸ್ಕೊಂಡು ಚರ್ಚೆ ಮಾಡಿಕೊಂಡು ಇಂಥರಲ್ಲಪ್ಪ ಇಂಥ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನವೂ ಆಗ್ಬೋದು ಇಲ್ಲ ಪ್ರಜಾಪ್ರಭುಭು ವ್ಯವಸ್ಥೆಯಲ್ಲಿ ಅವಕಾಶ ಬೇಕು ಅಂತ ಚುನಾವಣೆನ ನಡೀಬೋದು ಇದು ತಪ್ಪು ಅಂತ ನಾನು ಹೇಳಿದೆ ನಾನಿಲ್ಲ ಅಂತ ಹೇಳಿದ್ರೆ ನಿಮ್ ನಾನು ಹೋಗ್ತಾ ಇದ್ದೆ ಗೊಂದಲ ಇದೇ ಗೊಬ್ಬದ್ಯೋಗ ಇದೆ ಇದಕ್ಕಿಂತ ಯಾವ ಪದ ಬಳಸ್ಲಿ ಆದ್ರೆ ಬರೀ ಬಿ ಜೆ ಪಿ ಅಲ್ಲ ಇತ್ತ ಡಿ ಕೆ ಶಿವಕುಮಾರ್ದು ಅದೇ ಪರಿಸ್ಥಿತಿ ಅಲ್ಲ ಅಥ್ವ ಎಚ್ ಡಿ ಕುಮಾರಸ್ವಾಮಿ ಜಿ ಡಿ ದೇವೇಗೌಡರು ಅದೇ ಪರಿಸ್ಥಿತಿ ಅಲ್ಲ ಎಲ್ಲ ಪಕ್ಷವೂ ಗಬ್ಬೋದ್ಯೋಗ ಇದಾವಲ್ಲ ಕಾರ್ಯಕರ್ತರು ಅವ್ರ ಮುಖಗಳು ನೋಡಕ್ಕೆ ಸಂಕೋಚ ಪಡ್ತಿದ್ದಾರೆ ಸಭೆಗೆ ಹೋಗಕ್ಕೆ ಯೋಚನೆ ಮಾಡ್ತಿದ್ದಾರೆ ಹಿರಿಯರು ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಇದು ಬೇಕು ಹೊರಗೆರ್ಸ್ಬೇಕು ಇನ್ನೊಂದು ಪ್ರಾರ್ಥನೆ ಎಲ್ಲ ಪಕ್ಷದವ್ರಿಗೂ ಕೂಡ ಹೌದು ಇಪ್ಪತ್ತು ಏಳನೇ ತಾರೀಕು ರಾತ್ರಿ ಬಟ್ ಇಡೀ ಇಪ್ಪತ್ತೊಂದು ಜನ ನಮ್ಮ ಕುಟುಂಬಕ್ಕೆ ಹೋಗ್ತಾ ಇದ್ದೀವಿ ಇಡೀ ಕುಟುಂಬನೇ ಹೋಗ್ತೀವಿ ನಾಲ್ಕು ಜನ ಹೆಣ್ಮಕ್ಳು ನಾಲ್ಕು ಜನ ಹಳೇಂದರು ಮಗ ಸೊಸೆ ಎಂಟು ಮೊಮ್ಮಕ್ಕಳು ನಾನು ನನ್ನ ಹೆಂಡತಿ ಇಡೀ ಕುಟುಂಬವೇ ಹೋಗ್ತಾ ಇದ್ದೀವಿ ಏಳನೇ ತಾರೀಕು ಸಂಜೆ ಹೋಗ್ತೀವಿ ಒಂಬತ್ತು ರಾತ್ರಿ ಬರ್ತೀವಿ